ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for G K ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಅಧ್ಯಯನ ಮಾಡೋಣ. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಅಂತಲೂ ಕೂಡ ಕರೀತಾರೆ. ನೋಡೋಣ ಇದ್ರ ಬಗ್ಗೆ. ಭಾರತದಲ್ಲಿ ಇತಿಹಾಸದ ಒಂದು ಇತಿಹಾಸದಲ್ಲಿ ಒಂದು ಹದಿನೆಂಟುನೂರ ಐವತ್ತೇಳರ ದಂಗೆ ಒಂದು ವಿಶಿಷ್ಟ ಸ್ಥಾನವನ್ನು ಪಡ್ಕೊಂಡಿದೆ ಅಂತ ಹೇಳ್ಬೋದು. ಈ ಒಂದು ಘಟನೆಯನ್ನು ಸಿಪಾಯಿ ದಂಗೆ ಅಥವಾ ಭಾರತೀಯರ ಬಂಡಾಯ ಮತ್ತು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂಥ ವಿವಿಧ ಹೆಸರುಗಳಿಂದ ಇದನ್ನು ಕರೆದಿದ್ದಾರೆ. ಇದು ಬ್ರಿಟಿಷರ ವಿರುದ್ಧ ಪ್ರಥಮವಾಗಿ ಏಕೀಕೃತ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದಂಥ ಒಂದು ಹೋರಾಟ. ಅಷ್ಟೆಲ್ಲ ಈ ಘಟನೆಯು ಈಸ್ಟ್ ಇಂಡಿಯಾ ಕಂಪನಿಯ ನೀತಿಗಳ ಮತ್ತು ಸಾಮ್ರಾಜ್ಯಶಾಹಿ ಶೋಷಣೆಯ ವಿರುದ್ಧದ ಭಾರತೀಯರ ಅತೃಪ್ತಿಯ ಸ್ಫೋಟವಾಗಿತ್ತು ಅಂತ ಹೇಳ್ಬೋದು. ಬ್ರಿಟಿಷರು ಇದನ್ನು ಸಿಪಾಯಿ ದಂಗೆ ಅಂತ ಹೇಳಿ ಕರೆದ್ರು. ರಾಷ್ಟ್ರೀಯವಾದಿಗಳು ಅಂದರೆ ನಮ್ಮ ಭಾರತ ದೇಶದ ರಾಷ್ಟ್ರೀಯವಾದಿಗಳು ಇದನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೆದಿದ್ದಾರೆ. ನಿಮಗೆ ಹೇಗೆ ಪ್ರಶ್ನೆ ಬೀಳ್ಬೋದು ಅಂತ ಹೇಳ್ತೀನಿ ನೋಡಿ. ಎರಡು ಅಂಕದ ಪ್ರಶ್ನೆಗಳು ಬೀಳ್ಬೋದು, ಇದು ಸುಮಾರು ಐದು ಅಂಕದ ಪ್ರಶ್ನೆಗಳು ಬೀಳ್ಬೋದು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ವಿವರಿಸಿ ಅಂತೇಳಿ ಕೊಡ್ಬೋದು, ಅಥವಾ ಅದಕ್ಕೆ ಕಾರಣಗಳನ್ನು ಕೇಳ್ಬೋದು, ಅಥವಾ ಅದರ ಪರಿಣಾಮಗಳೇನಾಯಿತು ಅಂತ ಕೇಳ್ಬೋದು, ಅದರ ಯುದ್ಧದ ಮುನ್ನಡೆಯನ್ನು ಕೇಳ್ಬೋದು. ಈ ರೀತಿಯಾದಂಥ ಹಲವು ಪ್ರಶ್ನೆಗಳನ್ನು ಕೇಳ್ತಕ್ಕಂಥ ಸಂಭವ ಇದೆ. ಈ ಒಂದು ಚಾಪ್ಟರ್ನಲ್ಲಿ ಐದರಿಂದ ಒಂದು ಆರು ಮಾರ್ಕ್ಸ್ ಅಂಕಗಳು ಬರ್ತಕ್ಕಂಥ ಒಂದು ಸಾಧ್ಯ ಸಾಧ್ಯತೆಗಳಿದ್ದಾವೆ. ಮೊದಲನೇದಾಗಿ ನಾವು ನೋಡೋಣ ಕಾರಣಗಳು. ಈ ದಂಗೆ ಆಗೋದಕ್ಕೆ ಏನಾದ್ರು ಒಂದು ಕಾರಣ ಇರಬೇಕಲ್ಲ. ಪ್ರಥಮವಾಗಿ ರಾಜಕೀಯ ಕಾರಣಗಳನ್ನು ನೋಡೋಣ. ಸೊ ಆಧುನಿಕ ಭಾರತ ಇತಿಹಾಸ ತಿಳ್ಕೊಳೋದು ಭಾಳ ಇಂಪಾರ್ಟೆಂಟ್. ಇದು ಇಂಪಾರ್ಟೆಂಟ್ ಚಾಪ್ಟರ್, ಹಾಗಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಸೊ ಈ ಆ ರಾಜಕೀಯ ಕಾರಣಗಳು ಏನಪ್ಪ ಅಂದರೆ, ಈಸ್ಟ್ ಇಂಡಿಯಾ ಕಂಪನಿಯ ವಿಸ್ತರಣಾ ನೀತಿಯು ಇದಕ್ಕೆ ಒಂದು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡ್ತಾ ಇತ್ತು ಅಂದರೆ ತನ್ನ ಒಂದು ಅಧಿಕಾರದ ವಿಸ್ತರಣೆಗೆ ವಿಸ್ತರಣೆಗಾಗಿ ಸಾಕಷ್ಟು ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾ ಇತ್ತು. ಅಷ್ಟೇ ಅಲ್ಲ, ಬ್ರಿಟಿಷರು ಭಾರತೀಯ ರಾಜ್ಯಗಳ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು ಮತ್ತು ಒಡೆದು ಆಳುವ ನೀತಿಯನ್ನು ನಮ್ಮ ನಮ್ಮ ಆಂತರಿಕ ರಾಜರುಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಒಡೆದು ಆಳುವಂತಹ ನೀತಿಯನ್ನು ಇವರು ಅನುಸರಿಸ್ತಾ ಇದ್ರು. ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮತ್ತು ಸಹಾಯಕ ಸೈನ್ಯ ಪದ್ಧತಿಗಳನ್ನು ಜಾರಿಗೆ ತಂದಿದ್ದಂತಹ ಕಾರಣ ಭಾರತೀಯ ರಾಜರುಗಳನ್ನು ಈ ರಾಜರುಗಳನ್ನು ಈ ಎಲ್ಲ ಅಂಶಗಳು ಕೆರಳಿಸ್ತವೆ. ನಂತರ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ದೊಡ್ಡ ಜಮೀನ್ದಾರರಿಗೂ ಕೂಡ ಅನ್ವಯ ಮಾಡಲಾಗುತ್ತೆ. ಆವಾಗ ಜಮೀನ್ದಾರರು ಕೂಡ ಏನು ಮಾಡ್ತಾರೆ ಅಂದರೆ ಇವರ ವಿರುದ್ಧ ದಂಗೆ ಏಳ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ರಾಜರು, ರಾಜ್ಕುಮಾರರು, ಆಸ್ಥಾನಿಕರು, ಆಮೇಲೆ ಸೇವೆಯಿಂದ ವಜಾಗೊಂಡಂತಹ ಸೈನಿಕರು ಮತ್ತು ರೈತರು ಬ್ರಿಟಿಷರ ವಿರುದ್ಧ ತುಂಬ ಒಂದು ಕೋಪದಿಂದ ಕೆರಳ್ತಾರೆ ಅಂತಲೇ ಹೇಳ್ಬೋದು. ಇದು ಒಂದು ರಾಜಕೀಯ ಕಾರಣ.
ಹಾಗೆಯೇ ಆಡಳಿತಾತ್ಮಕ ಕಾರಣಗಳನ್ನು ನೋಡೋಣ. ಸೊ ಆಡಳಿತದಲ್ಲಿ ಯಾವ ರೀತಿಯಾದಂಥ ತೊಂದರೆ ಆಯ್ತು ಇಲ್ಲಿ ಅಂದರೆ, ಇವರು ಭಾರತೀಯ ಸಾಂಪ್ರದಾಯಿಕ ಆಡಳಿತ ಪದ್ಧತಿಯನ್ನು ಇವರು ತೆಗೆದು ಹಾಕಿಬಿಟ್ಟು ಬ್ರಿಟಿಷರು ಹೊಸ ಆಡಳಿತ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಇದರಿಂದಾಗಿ ಏನಾಯಿತು, ಅನೇಕ ಸ್ಥಳೀಯ ಆಡಳಿತಗಾರರು ನಿರುದ್ಯೋಗಿಗಳಾಗ್ತಾರೆ ಮತ್ತು ಅವರೆಲ್ಲರೂ ಕೂಡ ಬ್ರಿಟಿಷರ ವಿರೋಧಿಗಳಾಗ್ತಾರೆ. ಆಮೇಲೆ ಕಾನೂನಿನ ಆಡಳಿತ ಹಾಗೂ ಕಾನೂನಿನ ದೃಷ್ಟಿಯಲ್ಲಿ ಸಮಾನತೆ ಅಂತಕ್ಕಂಥ ತತ್ವಗಳು ನಮ್ಮ ಸಾಂಪ್ರದಾಯಿಕ ಧರ್ಮಶಾಸ್ತ್ರ ಮತ್ತು ಪರಿಯತ್ ಕಾನೂನುಗಳಿಂದ ಪ್ರಭಾವಿತಗೊಂಡಿದ್ದಂತಹ ಹಿಂದೂ ಮುಸ್ಲಿಂ ಮನಸ್ಸಿನಲ್ಲಿ ಏನಾಗುತ್ತೆ, ಒಂದು ಸಂಶಯವನ್ನು ಇವರು ಬಿತ್ತುತ್ತಾರೆ. ಈ ಸಂಶಯವನ್ನು ಬಿತ್ತಾದ ನಂತರ ಏನಾಗುತ್ತೆ, ಭಾರತೀಯರಿಗೆ ಆಡಳಿತದಲ್ಲಿ ಉನ್ನತ ಹುದ್ದೆಗಳನ್ನು ನೀಡ್ತಾ ಇರಲಿಲ್ಲ. ಅವರಿಗೆ ನೌಕರರಿಗೆ ಕೊಡ್ತಿದ್ದಂತಹ ಸಂಬಳನೂ ಕೂಡ ತುಂಬಾ ಕಡಿಮೆ ಇತ್ತು. ಇದರೊಂದಿಗೆ ಇಂಗ್ಲೀಷ್ ಸಮಕಕ್ಷಿಗಳಿಗಿಂತ ಬಹಳಷ್ಟು ಕಡಿಮೆ ಆಗಿತ್ತು ಇವ್ರ ಸಂಬಳ. ಆಮೇಲೆ ಕಾನೂನಿನ ಮುಂದೆ ಸರಿಸಮಾನರು ಅಂತಕ್ಕಂತಹ ಒಂದು ಇಂಗ್ಲೀಷರ ತತ್ವದ ವಿರುದ್ಧವಾಗಿತ್ತು. ಕಾನೂನಿನ ಮುಂದೆ ಸರಿಸಮಾನರು, ಅವರಿಗೆ ಹೆಚ್ಚು ಸಂಬಳವನ್ನು ಕೊಡ್ತಾಯಿದ್ರು ಬ್ರಿಟಿಷ್ ಅಧಿಕಾರಿಗಳಿಗೆ, ಭಾರತೀಯ ಅಧಿಕಾರಿಗಳಿಗೆ ನೇಮಕ ಮಾಡ್ಕೊಂಡಂಥ ನೌಕರರಿಗೆ ಅತ್ಯಂತ ಕಡಿಮೆವಾದಂಥ ಸಂಬಳವನ್ನು ನೀಡ್ತಾಯಿದ್ರು. ಇದು ಏನಪ್ಪ ಅಂದರೆ ಇವರಿಗೆ ಕೆರಳೋದಕ್ಕೆ ಭಾಳನೇ ಪ್ರಮುಖವಾದಂಥ ಕಾರಣ ಅಂತ ಹೇಳ್ಬೋದು. ಆಮೇಲೆ ಆರ್ಥಿಕ ಕಾರಣಗಳು, ಆರ್ಥಿಕವಾಗಿ ಏನಾಯಿತು, ಹಣದ ಎಲ್ಲಿ ಕೊರತೆ ಬಂತು? ಈಸ್ಟ್ ಇಂಡಿಯಾ ಕಂಪನಿಯು ಆರ್ಥಿಕ ಶೋಷಣೆಯ ನೀತಿಯನ್ನು ಅನುಸರಿಸ್ತಾ ಇತ್ತು. ಹೇಗೆಯಪ್ಪ ಅಂತಂದರೆ, ಭಾರತದ ಸಂಪತ್ತು ಮತ್ತು ಸಂಪನ್ಮೂಲಗಳನ್ನು ತಮ್ಮ ಸ್ವಾರ್ಥದ ಉದ್ದೇಶಗಳಿಗಾಗಿ ಬಳಸ್ಕೊಳ್ತಾರೆ ಬ್ರಿಟಿಷರು. ಕೈಗಾರಿಕಾ ಕ್ರಾಂತಿ ನಂತರ ಇಂಗ್ಲೆಂಡ್ನಲ್ಲಿ ಆಮದು ಹೆಚ್ಚಾಗ್ಬಿಡುತ್ತೆ, ಇಂಗ್ಲೆಂಡ್ನಲ್ಲಿ ಆಮದು ಹೆಚ್ಚಾಗುತ್ತೆ. ಇದರಿಂದ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ವ್ಯಾಪಾರದ ಮೇಲೆ ತಮ್ಮ ಸ್ವಾಮ್ಯವನ್ನು, ಏಕಸ್ವಾಮ್ಯವನ್ನು, ತಮ್ಮ ಆಡಳಿತವನ್ನು ಸ್ಥಾಪನೆ ಮಾಡಿಬಿಡ್ತಾರೆ. ಇದ್ರಿ ಇದನ್ನು ಅರಿತಂತಹ ಭಾರತ ಏನಾಯಿತು ಅಂದರೆ ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡ್ತಕ್ಕಂತಹ ಒಂದು ರಾಷ್ಟ್ರ ಆಗುತ್ತೆ ಮತ್ತು ಅವರ ಸಿದ್ಧ ವಸ್ತುಗಳನ್ನು ಮಾರುಕಟ್ಟೆಯನ್ನಾಗಿ ಪರಿವರ್ತಿಸ್ತಾರೆ ಭಾರತವನ್ನು. ನಮ್ಮಿಂದ ಕಚ್ಚಾ ವಸ್ತುಗಳನ್ನು ಒಯ್ಯೋದು, ಅವುಗಳನ್ನು ಸಿದ್ಧ ವಸ್ತುಗಳನ್ನು ಮಾಡ್ಕೊಂಡು ಬಂದು ಭಾರತದಲ್ಲಿ ಮಾರಾಟ ಮಾಡೋದು. ಇದರಿಂದಾಗಿ ಏನಾಯಿತು, ನಮ್ಮಲ್ಲಿದ್ದಂತಹ ಕುಶಲಕರ್ಮಿ ಕುಶಲಕರ್ಮಿಗಳು, ಕಸುಬುದಾರರು ನಿರುದ್ಯೋಗಿಗಳಾಗ್ಬಿಡ್ತಾರೆ. ಭಾರತೀಯ ಕೈ ಕಸುಬುಗಳು ಏನಾಗುತ್ತೆ, ಇದರಿಂದಾಗಿ ತೊಂದರೆಗೀಡಾಗ್ತವೆ. ಸೊ ಆರ್ಥಿಕವಾಗಿ ಬಹಳ ಒಂದು ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತೆ ನಮ್ಮ ಕುಶಲಕರ್ಮಿಗಳು. ಹಾಗೆಯೇ ಬ್ರಿಟಿಷ್ ಕಂದಾಯ ನೀತಿಗಳು ಕೂಡ ರೈತರಿಗೆ ಬಹಳ ಹಾನಿಕಾರಕವಾಗಿದ್ವು ಅಂತಲೇ ಹೇಳ್ಬೋದು. ಮುಂದೆ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು ಏನಾಗಿದ್ವು? ಬ್ರಿಟಿಷರು ತಮ್ಮನ್ನು ಉಚ್ಚ ಜನಾಂಗಕ್ಕೆ ಸೇರಿದವರು ಅಂತೇಳಿ ಭಾವಿಸ್ತಾ ಇದ್ರು. ಉಚ್ಚ ಜನಾಂಗ ಅಂತಂದರೆ ಭಾಳ ಒಂದು ಮೇಲ್ಜಾತಿ, ಮೇಲಿನ ಜನಾಂಗಕ್ಕೆ ಸೇರಿದವರು ಅಂತೇಳಿ ಭಾವಿಸ್ತಾ ಇದ್ರು. ಭಾರತೀಯರನ್ನು ಭಾಳ ಅವಮಾನಕ್ಕೆ ಈಡು ಮಾಡ್ತಾ ಇದ್ರು. ಅವ್ರು ಹೊರಡಿಸಿದಂತಹ ಸಾಮಾಜಿಕ ಸುಧಾರಣೆಗಳು ಹಿಂದೂ ಮತ್ತು ಮುಸ್ಲಿಮರ ಮನಸ್ಸಿನಲ್ಲಿ ಸಂಶಯವನ್ನು ಮೂಡಿಸ್ತವೆ. ಯಾಕಂತಂದ್ರೆ ಹಿಂದೂಗಳು ಮತ್ತು ಮುಸ್ಲಿಮರು ಸತಿ ಪದ್ಧತಿ, ಬಾಲ್ಯ ವಿವಾಹ, ಮನುಷ್ಯ ಮತ್ತು ಪ್ರಾಣಿ ಬಲಿಗಳು ಮತ್ತು ಬುರ್ಕಾ ಪದ್ಧತಿಗಳು ಧರ್ಮದ ಒಂದು ಅಂಗ ಅಂತೇಳಿ ತಿಳ್ಕೊಂಡಿರ್ತಾರೆ. ಹೀಗಾಗಿ ಬ್ರಿಟಿಷರು ಅಸಂತುಷ್ಟರಾಗ್ಬಿಡ್ತಾರೆ ಇದರಿಂದ. ಈಸ್ಟ್ ಇಂಡಿಯಾ ಕಂಪನಿಯು ಕ್ರಿಶ್ಚಿಯನ್ ಮಿಷನರಿಗಳಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಸ್ವತಂತ್ರವನ್ನು ನೀಡುತ್ತೆ. ಅವು ಶಾಲೆ, ಆಸ್ಪತ್ರೆ, ಬಂದಿಖಾನೆ, ಮಾರುಕಟ್ಟೆಗಳಲ್ಲಿ ಸಕ್ರಿಯವಾಗಿ ಕ್ರೈಸ್ತ ಧರ್ಮ ಪ್ರಚಾರ ಮಾಡ್ತಾ ಇದ್ವು ಈ ಒಂದು ಮಿಷನರಿಗಳು. ಸೊ ಕ್ರಿಶ್ಚಿಯನ್ನರು ಏನು ಮಾಡ್ತಾ ಇದ್ರು ಅಂದರೆ, ಕ್ರಿಶ್ಚಿಯನ್ ಮಿಷನರಿಗಳು ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ಬಗ್ಗೆ ಅಸಹನೆಯನ್ನು ಹೊಂದ್ತವೆ. ಬಹಿರಂಗವಾಗಿಯೇ ಏಕಾಏಕಿಯಾಗಿ ಏನು ಮಾಡ್ತಾ ಇದ್ರು, ಹಿಂದೂ ಮತ್ತು ಮುಸ್ಲಿಂ ಧರ್ಮವನ್ನು ಟೀಕಿಸ್ತಾ ಇದ್ರು. ಅವರು ಭಾರತೀಯರನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಳ್ಳೋದಕ್ಕೆ ಪ್ರಯತ್ನ ಮಾಡ ಪ್ರಯತ್ನಿಸ್ತಾರೆ. ಆಮೇಲೆ ಕೊನೆಗೆ ಮಿಷನರಿಗಳು ಮತ್ತು ಕಾನ್ವೆಂಟುಗಳ ಮೂಲಕ ಪಸರಿಸಿದಂತಹ ಇಂಗ್ಲಿಷ್ ಶಿಕ್ಷಣ ಮತ್ತು ಸಂಸ್ಕೃತಿಯು ಭಾರತೀಯರಲ್ಲಿ ತಮ್ಮ ಧರ್ಮಗಳ ಉಳಿವಿನ ಬಗ್ಗೆ ಸಂಶಯವನ್ನು ಮೂಡಿಸ್ತವೆ. ಧರ್ಮ ಬೋಧಕರಾದಂತಹ ಮುಲ್ಲಾಗಳು, ಮೌಲಿಗಳು ಮತ್ತು ಏನಪ್ಪ ಅಂತಂದರೆ ಪಂಡಿತರು ಇಂಗ್ಲೀಷರು ವಿರುದ್ಧ ದ್ವೇಷ ಮೂಡಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಇದಿಷ್ಟು ಧಾರ್ಮಿಕ ಮತ್ತು ಸಾಮಾಜಿಕ ಒಂದು ಕಾರಣ ಅಂತಲೇ ಹೇಳ್ಬೋದು. ಸೊ ಇದಾದ ನಂತರ ನಾವು ಮುಂದೆ ಹೋಗೋಣ. ಈಗ ಸೈನಿಕ ಕಾರಣಗಳು ಏನು, ಸೈನಿಕ ಕಾ ಸೈನಿಕವಾಗಿ ಏನು ಕಾರಣಗಳಿದ್ವಪ್ಪ ಅಂದರೆ, ಬ್ರಿಟಿಷ್ ಸೈನ್ಯದಲ್ಲಿದ್ದಂತಹ ಭಾರತೀಯ ಸೈನಿಕರು ಬ್ರಿಟಿಷ್ ಅಧಿಕಾರಿಗಳಿಂದ ಅವಮಾನಿಸಲ್ಪಡ್ತಾರೆ. ಅವರಿಗೆ ಕಡಿಮೆ ಸಂಬಳವನ್ನು ನೀಡ್ತಾರೆ ಮತ್ತು ಸುಬೇದಾರರಿಗಿಂತ ಮೇಲಿನ ಹುದ್ದೆಗೆ ಬಡ್ತಿಯನ್ನು ಅವ್ರಿಗೆ ನೀಡ್ತಾ ಇರಲಿಲ್ಲ, ಯಾವುದೇ ಒಂದು ಪ್ರಮೋಷನನ್ನು ಅವ್ರಿಗೆ ಕೊಡ್ತಾ ಇರಲಿಲ್ಲ. ಸಾವಿರದ ಎಂಟುನೂರ ಐವತ್ತಾರರ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆ್ಯಕ್ಟ್ ಪ್ರಕಾರ ಭಾರತೀಯ ಸೈನಿಕರನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಎಲ್ಲಿಯಾದರೂ ವರ್ಗಾಯಿಸಬಹುದಾಗಿತ್ತು. ಇದು ಅವರ ಒಂದು ಧಾರ್ಮಿಕ ನಂಬಿಕೆಗೆ ವಿರುದ್ಧವಾಗಿತ್ತು. ಅಷ್ಟೇ ಅಲ್ಲ, ಹಿಂದೂಗಳು ಸಮುದ್ರಯಾನವನ್ನು ಮಾಡುವುದು ಅಂತಂದರೆ ಪಾಪ ಅಂತೇಳಿ ನಂಬಿದ್ರು. ಬ್ರಿಟಿಷ್ ಸೈನಿಕರಿಗಿಂತ ಭಾರತೀಯ ಸೈನಿಕರ ಸಂಖ್ಯೆ ಹೆಚ್ಚಾಗಿದ್ದರಿಂದ ಅವರಲ್ಲಿ ಆತ್ಮವಿಶ್ವಾಸ ಏನಾಗುತ್ತೆ, ಹೆಚ್ಚುತ್ತೆ. ಬ್ರಿಟಿಷ್ ಸೈನ್ಯದಲ್ಲಿ ಔದ್ ಪ್ರಾಂತ್ಯವೊಂದರಿಂದಲೇ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಸೈನಿಕರು ಅಲ್ಲಿ ಇರೋದನ್ನು ನಾವು ನೋಡ್ಬೋದು. ಹಾಗೆಯೇ ನವಾಬ ವಾಜಿದ್ ಅಲಿ ನವಾಬ ವಾಜಿದ್ ಅಲಿಯ ಆಡಳಿತ ಕೆಟ್ಟಿದೆ ಅಂತಕ್ಕಂಥ ಕಾರಣವನ್ನು ನೀಡಿಬಿಟ್ಟು ಅವನ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಂಡಿದ್ರಿಂದ ಆ ಸೈನಿಕರು ಇಂಗ್ಲೀಷರ ವಿರುದ್ಧ ತುಂಬ ಕೋಪವನ್ನು ಗೊಳ್ತಾರೆ. ತದನಂತರ ತಕ್ಷಣದ ಕಾರಣಗಳೇನಪ್ಪ, ಬ್ರಿಟಿಷರು ಹೊಸ ಎನ್ಫೀಲ್ಡ್ ಬಂದೂಕುಗಳನ್ನು ಉಪಯೋಗಕ್ಕೆ ತರ್ತಾರೆ. ಸೊ ಈ ಹೊಸ ಎನ್ಫೀಲ್ಡ್ ಬಂದೂಕುಗಳಿಗೆ ತೋಟಗಳ ಮೇಲು ಹೊದಿಕೆಯನ್ನು ಹಲ್ಲಿನಿಂದ ಹರಿದ್ಬಿಟ್ಟು ತೆಗೆದು ಬಂದೂಕಿನೊಳಗೆ ಹಾಕಬೇಕಾಗಿತ್ತು ಈ ತೋಟಗಳನ್ನು. ಬಟ್ ತೋಟಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿತ್ತು ಅಂತಕ್ಕಂಥ ಒಂದು ವದಂತಿ, ಆ ಸುದ್ದಿ ಇಡೀ ಅಲ್ಲೆಲ್ಲ ಹರಡ್ಬಿಟ್ಟಿತ್ತು.
ಆಕಳು ಹಿಂದೂಗಳಿಗೆ ಪವಿತ್ರ ಪ್ರಾಣಿ, ಹಂದಿ ಮುಸ್ಲಿಮರಿಗೆ ನಿಷಿದ್ಧವಾಗಿತ್ತು. ಇದರಿಂದಾಗಿ ಭಾರತೀಯ ಸೈನಿಕರಿಗೆ ತಮ್ಮ ಧರ್ಮವನ್ನು ಬ್ರಿಟಿಷರು ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತಕ್ಕಂಥ ಭಾವನೆ ಅವರಲ್ಲಿ ಮೂಡುತ್ತೆ. ಭಾರತೀಯ ಸೈನಿಕರು ಬಂದೂಕುಗಳನ್ನು ಉಪಯೋಗಿಸಲು ನಿರಾಕರಿಸ್ತಾರೆ. ಬ್ರಿಟಿಷರು ಭಾರತೀಯ ಸೈನಿಕರಿಗೆ ಬಂದೂಕುಗಳನ್ನು ಉಪಯೋಗಿಸುವಂತೆ ಒತ್ತಾಯಿಸ್ತಾರೆ. ಇದರಿಂದಾಗಿ ಬ್ರಿಟಿಷರ ವಿರುದ್ಧ ದಂಗೆಯು ಕೂಡ ಹೀಗೆ ತತ್ಕ್ಷಣದ ಮೂಲಕ ಆರಂಭ ಆಗುತ್ತೆ. ಸಂಗ್ರಾಮದ ಗತಿ ಏನಾಯಿತು? ಬರಹಾಂಪುರದ ಹತ್ತೊಂಬತ್ತನೆಯ ಪದಾತಿ ದಳವು ತೋಟಗಳನ್ನು ಬಳಸಲು ನಿರಾಕರಿಸುತ್ತೆ. ಹೀಗಾಗಿ ಮಾರ್ಚ್ ಇಪ್ಪತ್ತೊಂದು ಇಪ್ಪತ್ತೊಂಬತ್ತರಂದು ಆ ಸೈನ್ಯದ ತುಕಡಿಯನ್ನು ವಜಾ ಮಾಡ್ತಾರೆ. ಅದರಂತೆ ಬ್ಯಾರಕ್ಪುರದಲ್ಲಿರ್ತಕ್ಕಂತಹ ಮೂವತ್ತ್ನಾಲ್ಕನೇ ಪದಾತಿ ದಳವು ಸಹ ಈ ಒಂದು ಹೊಸ ತೋಟಗಳನ್ನು ಬಳಸೋದಕ್ಕೆ ನಿರಾಕರಿಸ್ತಾರೆ. ಅದನ್ನು ಉಪಯೋಗಿಸಲು ಅವರು ಒತ್ತಾಯ ಪಡಿಸಿದಾಗ ಮಂಗಲ್ ಪಾಂಡೆ ಏನು ಮಾಡ್ತಾನೆ, ಬ್ರಿಟಿಷ್ ಸಾರ್ಜೆಂಟ್ನನ್ನು ಕೊಂದು ಹಾಕ್ಬಿಡ್ತಾನೆ. ಈ ಮಂಗಲ್ ಪಾಂಡೆಯನ್ನು ಬಂಧಿಸ್ಬಿಟ್ಟು ಅವನನ್ನು ಗಲ್ಲಿಗೇರಿಸ್ತಾರೆ. ಹಾಗೆಯೇ ಮೂವತ್ತ್ನಾಲ್ಕನೇ ಪದಾತಿ ದಳವನ್ನು ವಜಾ ಮಾಡ್ತಾರೆ. ಮೀರತ್ನ ಎಂಬತ್ತೈದು ಸೈನಿಕರು ಮೇ ತಿಂಗಳಲ್ಲಿ ಒಂದು ತೋಟಗಳನ್ನು ಬಳಸಲು ನಿರಾಕರಿಸ್ತಾರೆ. ಅವರನ್ನು ವಿಚಾರಣೆಗೆ ಒಳಪಡಿಸ್ಬಿಟ್ಟು ದೀರ್ಘಾವಧಿ ಸೆರೆಮನೆ ವಾಸದ ಶಿಕ್ಷೆಯನ್ನು ಅವರಿಗೆ ವಿಧಿಸಲಾಗುತ್ತೆ. ಸೈನಿಕರು ದಂಗೆ ಎದ್ದು ಜೈಲಿನ ಬಾಗಿಲುಗಳನ್ನು ಮುರಿದ್ಬಿಟ್ಟು ತಮ್ಮ ಸಹ ಸೈನಿಕರನ್ನು ಬಿಡುಗಡೆ ಮಾಡ್ತಾರೆ. ಸೊ ಇದೆಲ್ಲ ಆದ ನಂತರ ಅವರೆಲ್ಲ ದೆಹಲಿಗೆ ಕೊನೆಗೆ ಮುನ್ನುಗ್ಬಿಡ್ತಾರೆ. ಎರಡು ದಿನಗಳಲ್ಲಿ ಅವರು ದೆಹಲಿಯನ್ನು ಆಕ್ರಮಿಸಿಕೊಂಡು ಆಕ್ರಮಿಸಿಕೊಂಡರಲ್ದಂಗೆನೆ ಎರಡನೇ ಬಹದ್ದೂರ್ ಶಾ, ಕೊನೆಯ ಮೊಘಲ್ ಬಾದ್ಶಾನ ಬಾದ್ಶಾ ಇರ್ತಾನಲ್ಲ ಬಹದ್ದೂರ್ ಶಾ ಏನು ಮಾಡ್ತಾನೆ ಅಂದರೆ ಭಾರತದ ಸಾಮ್ರಾಟ ಅಂತೇಳಿ ಘೋಷಣೆ ಮಾಡ್ತಾರೆ. ತದನಂತರ ಅವರು ದೆಹಲಿಯ ಕೆಂಪು ಕೋಟೆ ಮೇಲೆ ಸ್ವಾತಂತ್ರ್ಯ ಧ್ವಜವನ್ನು ಹಾರಿಸ್ತಾರೆ. ಇದನ್ನು ಕಂಡಂಥ ಬಹುಬೇಗ ಈ ದಂಗೆ ಲಕ್ನೋ, ಅಲಹಾಬಾದ್, ಕಾನ್ಪುರ, ಬರೈಲಿ, ಬಿಹಾರ್, ಝಾನ್ಸಿ ಮುಂತಾದ ಕಡೆಗಳಿಗೆ ಹರಡುತ್ತೆ. ಇದು ಇನ್ನೊಂದು ಸಂಗತಿ ಏನಪ್ಪ ಅಂತಂದರೆ, ಹೆಚ್ಚಿದು ಉತ್ತರ ಭಾರತದಲ್ಲೇ ಹರಡ್ಕೊಳ್ತು, ದಕ್ಷಿಣ ಭಾರತಕ್ಕೆ ಬರಲೇ ಇಲ್ಲ ಈ ದಂಗೆ. ಕೊನೆಗೆ ಬೇಗಂ ಹಜರತ್ ಮಹಲ್ ಇರ್ತಾಳಲ್ಲ, ವಾಜಿದ್ ಅಲಿಯ ವಿಧವೆ, ವಾಜಿದ್ ಅಲಿ ಹೆಂಡತಿ ವಿಧವೆ ಆಗಿರ್ತಾಳೆ. ಸೊ ಈಕೆ ಜೂನ್ ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಲಕ್ನೋದಲ್ಲಿ ದಂಗೆಯನ್ನು ಹೇಳ್ತಾಳೆ. ಆದರೆ ಬ್ರಿಟಿಷರು ಲಕ್ನೋದ ಮೇಲೆ ದಾಳಿ ಮಾಡಿಬಿಟ್ಟು ಅದನ್ನು ವಶಪಡಿಸ್ಕೊಳ್ತಾರೆ. ಕೊನೆಗೆ ಬೇಗಂ ಹಜರತ್ ಮಹಲಳು ನೇಪಾಳಕ್ಕೆ ಪಲಾಯನವನ್ನು ಕೈಗೊಳ್ತಾಳೆ. ನಾನಾ ಸಾಹೇಬ್ ಕೂಡ ಇದರಲ್ಲಿ ಭಾಗವಹಿಸ್ತಾನೆ. ಸಾವಿರದ ಎಂಟುನೂರ ಐವತ್ತೇಳರ ಜೂನ್ ಐದರಂದು ಬ್ರಿಟಿಷರ ವಿರುದ್ಧ ದಂಗೆಯನ್ನು ಎದ್ಬಿಟ್ಟು ಕಾನ್ಪುರವನ್ನು ವಶಪಡಿಸ್ಕೊಳ್ತಾನೆ. ತನ್ನನ್ನು ತಾನು ಪೇಶ್ವೆ ಅಂತೇಳಿ ಆತ ಘೋಷಣೆ ಮಾಡ್ಕೊಳ್ತಾನೆ. ತಕ್ಷಣ ಆ ತಕ್ಷಣವೇ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಬೃಹತ್ ಸೈನ್ಯದೊಂದಿಗೆ ಕಾನ್ಪುರದಲ್ಲಿದ್ದಂತಹ ನಾನಾ ಸಾಹೇಬನ ಮೇಲೆ ಅವರು ದಾಳಿಯನ್ನು ಮಾಡ್ತಾರೆ. ನಿಷ್ಠಾವಂತ ಸೇವಕನಾಗಿದ್ದಂತಹ ತಾತ್ಯಾ ಟೋಪೆ ಅವನನ್ನು ಕೂಡ್ಕೊಂಡು ಬಿಡ್ತಾನೆ. ಆದರೆ ಬ್ರಿಟಿಷರು ಕಾನ್ಪುರವನ್ನು ಪುನಃ ವಶಪಡಿಸ್ಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ. ಪುನಃ ಪ್ರದೇಶವನ್ನು ವಶಪಡಿಸ್ಕೊಳ್ತಾರೆ. ನಾನಾ ಸಾಹೇಬ್ ಏನು ಮಾಡ್ತಾನೆ ಅಂದರೆ ಮತ್ತೆ ಆತ ನೇಪಾಳಕ್ಕೆ ಓಡೋಗ್ತಾನೆ. ಅಂತೆ ತಾತ್ಯ ಟೋಪಿಯು ಕೂಡ ಆ ಬ್ರಿಟಿಷರ ಕೈಯಿಂದ ತಪ್ಪಿಸ್ಕೊಳ್ತಾನೆ. ಸಾವಿರದ ಎಂಟುನೂರ ಐವತ್ತೇಳರ ಸೆಪ್ಟೆಂಬರ್ನಲ್ಲಿ ಏನಾಗುತ್ತೆ ಅಂದರೆ ಬ್ರಿಟಿಷರು ದೆಹಲಿಯನ್ನು ಮರಳಿ ಸ್ವಾಧೀನಕ್ಕೆ ವಶಪಡಿಸ್ಕೊಳ್ತಾರೆ. ಎರಡನೇ ಬಹದ್ದೂರ್ ಶಾನನ್ನು ಬಂಧಿಸ್ಬಿಟ್ಟು ರಂಗೂನಿಗೆ ಗಡಿಪಾರನ್ನು ಮಾಡ್ತಾರೆ. ಬ್ರಿಟಿಷರು ತನ್ನ ದತ್ತುಪುತ್ರನನ್ನು ಮಾನ್ಯ ಮಾಡಲು ನಿರಾಕರಿಸಿದ್ರಿಂದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಕೂಡ ಅವರ ವಿರುದ್ಧ ದಂಗೆಯನ್ನು ಎದ್ದೇಳ್ತಾಳೆ. ಅವಳನ್ನು ದಂಗೆಗೆ ಪ್ರಚೋದನೆ ನೀಡುತ್ತಿರುವವಳಂತ ಅಂದ್ಬಿಟ್ಟು ಪರಿಗಣಿಸಿ ಹೆದರಿಸ್ತಾರೆ ಹಾಗೂ ಝಾನ್ಸಿಯಿಂದ ಅವಳನ್ನು ಹೊರಗೋಡಿಸ್ಬಿಡ್ತಾರೆ. ಅಂಥ ಸಂದರ್ಭದಲ್ಲಿಯೂ ಕೂಡ ತಾತ್ಯ ಟೋಪೆಯು ಬಂದು ಲಕ್ಷ್ಮೀಬಾಯಿಯನ್ನು ಸೇರ್ಕೊಳ್ತಾನೆ. ಆಕೆಯ ಒಂದು ಜೋಡಿಯನ್ನು ಸೇರ್ಕೊಂಡ್ಬಿಟ್ಟು ಅವನ ಸಹಾಯದಿಂದ ಅವಳು ಏನು ಮಾಡ್ತಾಳೆ ಅಂದರೆ ಗ್ವಾಲಿಯರ್ ಪ್ರದೇಶವನ್ನು ವಶಪಡಿಸ್ಕೊಳ್ತಾಳೆ. ಬ್ರಿಟಿಷರು ಗ್ವಾಲಿಯರನ್ನು ಪುನಃ ವಶಪಡಿಸ್ಕೊಳ್ಳೋದಕ್ಕೆ ಬಂದಾಗ ಭೀಕರವಾದಂತಹ ಕಾಳಗ ನಡೆಯುತ್ತೆ. ಅಲ್ಲಿ ಲಕ್ಷ್ಮೀಬಾಯಿ ವೀರಾವೇಶದಿಂದ ಹೋರಾಡುತ್ತಲೇ ಒಂದು ಅಲ್ಲೆಯೇ ಆಕೆ ಮರಣ ಹೊಂದ್ತಾಳೆ. ಸಾವಿರದ ಎಂಟುನೂರ ಐವತ್ತೆಂಟರ ಜೂನ್ ಹದಿನೇಳರಂದು ಆ ರಣರಂಗದಲ್ಲಿಯೇ ಆಕೆ ಮರಣವನ್ನು ಅಪ್ತಾಳೆ. ಜಗದೀಶ್ಪುರದ ಕುಂವರ್ ಸಿಂಗ್ ಅಂತಕ್ಕಂಥ ಜಮೀನ್ದಾರನು ಬಿಹಾರದಲ್ಲಿ ಬ್ರಿಟಿಷ್ ವಿರುದ್ಧ ಬಂಡೆ ಬಂಡೇಳ್ತಾನೆ. ಆದರೆ ನಿರ್ದಯವಾಗಿ ಅವನನ್ನು ಕೊಲೆ ಮಾಡಲಾಗುತ್ತೆ. ಸೊ ಸಾವಿರದ ಎಂಟುನೂರ ಐವತ್ತೆಂಟರ ಜುಲೈ ಹೊತ್ತಿಗೆ ಎಲ್ಲ ದಂಗೆಗಳು ಕೂಡ ಬ್ರಿಟಿಷರು ಹತ್ತಿಕ್ಕುವಲ್ಲಿ ಯಶಸ್ವಿ ಆಗ್ತಾರೆ. ಸೊ ಈ ರೀತಿಯಾದಂಥ ಯುದ್ಧದ ಮುನ್ನಡೆಯನ್ನು ಕಂಡ್ವಿ ನಾವು. ಈ ಸಂಗ್ರಾಮದ ವಿಫಲತೆಗೆ ಕಾರಣಗಳೇನು ಕೇಳ್ಬೋದು ಎರಡು ಮಾರ್ಕ್ಸಿಗೆ. ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣವೇನು ಅಂತೇಳಿ ಕೇಳ್ಬೋದು. ಈ ರೀತಿಯಾಗಿ ಪ್ರಶ್ನೆ ನೋಡೋಣ. ಈ ದಂಗೆ ರಾಷ್ಟ್ರೀಯ ಲಕ್ಷಣಗಳನ್ನು ಹೊಂದಿರಲಿಲ್ಲ. ಆಮೇಲೆ ಮಧ್ಯ ಭಾರತಕ್ಕೆ ಮಾತ್ರ ಸೀಮಿತವಾಗಿತ್ತು. ನಾನು ಹೇಳಿದೆ ಬರೀ ಮಧ್ಯ ಭಾರತಕ್ಕೆ ಮಾತ್ರ ಸೀಮಿತವಾಗಿತ್ತು, ದಕ್ಷಿಣ ಭಾರತಕ್ಕೆ ಸೀಮಿತವಾಗಿರಲಿಲ್ಲ. ಆಮೇಲೆ ರಜಪೂತರು, ಸಿಖ್ರು, ಬಂಗಾಲಿಗಳು, ಹೈದರಾಬಾದ್ ನಿಜಾಮ, ಪಟಿಯಾಲದ ನವಾಬ, ಕಾಶ್ಮೀರದ ಮಹಾರಾಜ ಇವರೆಲ್ಲರೂ ಬ್ರಿಟಿಷರನ್ನು ಬೆಂಬಲಿಸ್ತಾರೆ. ನೋಡಿ, ನಮ್ಮ ನಮ್ಮಲ್ಲೇ ಏನಾಯಿತು ಅಂತಂದರೆ ಸರಿಯಾದ ಹೊಂದಾಣಿಕೆ ಇರಲಿಲ್ಲ. ಅರಾಜಕತೆಯಿಂದ, ಪ್ರಾಂತೀಯತೆಯಿಂದ ನಮ್ಮ ನಮ್ಮಲ್ಲೇ ಏನಾಗುತ್ತೆ ಅಂದರೆ ಐಕ್ಯತೆ ಇರಲ್ಲ. ದೊಡ್ಡ ದೊಡ್ಡ ಜಮೀನ್ದಾರರು ಏನು ಮಾಡ್ತಾರೆ, ವ್ಯಾಪಾರಸ್ಥರು, ಲೇವಾದೇವಿಯರು ಬ್ರಿಟಿಷರನ್ನೇ ಬೆಂಬಲಿಸ್ಬಿಡ್ತಾರೆ. ಸುಶಿಕ್ಷಿತ ಭಾರತೀಯರು ಹಳೆಯ ವ್ಯವಸ್ಥೆಯೇ ಮರಳಿ ಬರಬಹುದೆಂತಕ್ಕಂಥ ಒಂದು ಭಯದಿಂದ ದಂಗೆಯನ್ನು ಬೆಂಬಸಲು ಬೆಂಬಸ ಬೆಂಬಲಿಸಲ್ಲ. ಬ್ರಿಟಿಷರ ಆಡಳಿತವು ಆಧುನೀಕರಣದ ಗುರಿಯನ್ನು ಸಾಧಿಸುವುದಾಗಿ ಅವರು ನಂಬಿ ನಂಬಿರ್ತಾರೆ. ದಂಗೆಕೋರರಿಗೆ ಸರಿಯಾದಂತಹ ನಾಯಕತ್ವ, ಶಸ್ತ್ರಾಸ್ತ್ರಗಳ ಸಂಗ್ರಹಣೆ ಮತ್ತು ಸಮಾನ ಒಂದು ಯೋಜನೆ ಅವರಲ್ಲಿ ಇರಲಿಲ್ಲ. ಯಾವುದೇ ಒಂದು ನಿಯೋಜಿತ ಕಾರ್ಯ ಅವರಲ್ಲಿ ಇರಲಿಲ್ಲ. ಅನೇಕ ವೇಳೆ ಅವರು ಜಮೀನ್ದಾರರನ್ನು ಮತ್ತು ವ್ಯಾಪಾರಸ್ಥರನ್ನು ಅವರು ಲೂಟಿ ಮಾಡ್ತಾರೆ. ಯೋಜನೆಯಂತೆ ದಂಗೆಯು ಹದಿನೆಂಟುನೂರ ಐವತ್ತೇಳರ ಮೇ ಮೂವತ್ತರಂದು ಪ್ರಾರಂಭ ಆಗಬೇಕಾಗಿತ್ತು. ಆದರೆ ಸೈನಿಕರು ತುಂಬ ಅವಸರದಲ್ಲಿದ್ದ ಕಾರಣ ಅದರ ಅದಕ್ಕಿಂತ ಮೊದಲೇ ಸೈನಿಕರು ಬಂಡೆದ್ಬಿಡ್ತಾರೆ. ದಂಗೆಕೋರರಲ್ಲಿ ಸಮಾನ ಉದ್ದೇಶ ಇರಲಿಲ್ಲ, ಅಂದರೆ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇರಲಿಲ್ಲ. ಆಮೇಲೆ ನಮ್ಮಲ್ಲಿ ಏನಂದರೆ ಆಧುನಿಕ ಶಸ್ತ್ರಾಸ್ತ್ರಗಳಿರಲಿಲ್ಲ, ಸಮರ್ಥ ದಂಡನಾಯಕರಿರಲಿಲ್ಲ, ನಿರಂತರ ಶಸ್ತ್ರಾಸ್ತ್ರಗಳ ಸರಬರಾಜು ಇರಲಿಲ್ಲ, ಟೆಲಿಗ್ರಾಫ್ಗಳು, ರೈಲುಗಳು, ಸುಸಜ್ಜಿತ ಸೈನ್ಯ, ಆರ್ಥಿಕ ಸಂಪನ್ಮೂಲಗಳು, ಮಾನವ ಸಂಪನ್ಮೂಲನೂ ಕಡಿಮೆ ಇತ್ತು. ಈ ಒಂದು ಎಲ್ಲ ಅಂಶಗಳಿಂದಾಗಿ ಬ್ರಿಟಿಷರಿಗೆ ಸಂಗ್ರಾಮವನ್ನು ಹತ್ತಿಕ್ಕುವಲ್ಲಿ ಎಲ್ಲ ಅಂಶಗಳು ಸಹಾಯ ಮಾಡೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಈ ಸಂಗ್ರಾಮದ ಪರಿಣಾಮಗಳೇನಾಗಿರ್ಬೋದು? ಇದಿಷ್ಟು ವಿಫಲತೆಗೆ ಕಾರಣಗಳಾಯಿತು. ಪರಿಣಾಮಗಳನ್ನು ಕೇಳ್ಬೋದು, ಎರಡು ಮಾರ್ಕ್ಸಿಗೆ ಹೇಳೋಕ್ಕಾಗಲ್ಲ. ಇದು ಇಂಗ್ಲೀಷರಿಗೆ ಭಾರತೀಯರ ರಾಷ್ಟ್ರಾಭಿಮಾನವನ್ನು ತೋರಿಸ್ಕೊಟ್ಟಿತ್ತು. ಕೊನೆಗೂ ಇವರಲ್ಲಿ ರಾಷ್ಟ್ರಾಭಿಮಾನ ಇದೆ ಅಂತೇಳಿ ಬ್ರಿಟಿಷರಿಗೆ ತೋರಿಸ್ಕೊಡುತ್ತೆ. ಆಮೇಲೆ ಹಿಂದೂಗಳು ಮತ್ತು ಮುಸ್ಲಿಮರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಇದು ಅವರಲ್ಲಿ ಐಕ್ಯತೆಯನ್ನು ಮೂಡಿಸುತ್ತೆ. ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯನ್ನು ರದ್ದುಗೊಳಿಸಲಾಗುತ್ತೆ ಈ ಒಂದು ಸಂಗ್ರಾಮದಿಂದ. ಮತ್ತು ಇಂಗ್ಲೆಂಡಿನ ರಾಣಿಯು ಭಾರತದ ಆಡಳಿತವನ್ನು ವಹಿಸ್ಕೊಳ್ತಾಳೆ. ರಾಣಿ ವಿಕ್ಟೋರಿಯಾಳು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಪ್ರಸಿದ್ಧ ಒಂದು ಘೋಷಣೆಯನ್ನು ಹೊರಡಿಸ್ತಾಳೆ. ಅದರನ್ವಯ ಈ ಕೆಳಕಂಡ ಆಶ್ವಾಸನೆಗಳನ್ನು ಕೂಡ ಭಾರತೀಯರಿಗೆ ನೀಡ್ತಾಳೆ. ಅಂತ ಆಶ್ವಾಸನೆಗಳು ಯಾವ್ಯಾವಪ್ಪ ಅಂದರೆ, ಬ್ರಿಟಿಷ್ ಸರ್ಕಾರವು ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಭಾರತೀಯ ರಾಜ್ಯಗಳನ್ನು ವಿಲೀನಗೊಳಿಸ್ಕೊಳ್ಳುವುದಿಲ್ಲ. ಒಂದು, ದತ್ತುಪುತ್ರರನ್ನು ಪಡಿತಕ್ಕಂತಹ ಭಾರತೀಯ ಅರಸರು ಹಕ್ಕನ್ನು ಮಾನ್ಯ ಮಾಡಲಾಗುತ್ತೆ. ಬ್ರಿಟಿಷ್ ಸರ್ಕಾರವು ಭಾರತೀಯರ ಧಾರ್ಮಿಕ ನಂಬಿಕೆಗಳಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಕೊಡೋದು. ಇದು ಮಹಾರಾಣಿ ಸನ್ನದ್ದು, ಮ್ಯಾಗ್ನಕಾರ್ಟಾ ಅಂತಲೂ ಕೂಡ ಕರೀತಾರೆ. ಕೊನೆಗೆ ಮೊಘಲರ ಆಳ್ವಿಕೆಯೂ ಕೂಡ ಇಲ್ಲಿ ಕೊನೆಗೊಳ್ಳುತ್ತೆ. ಹೀಗೆ ಹದಿನೆಂಟುನೂರ ಐವತ್ತೇಳರ ಕ್ರಾಂತಿಯು ಸಿಪಾಯಿ ದಂಗೆಯಾಗಿ ಪ್ರಾರಂಭಗೊಂಡ್ಬಿಟ್ಟು ರಾಜರ ಹೋರಾಟವಾಗಿ ಪರಿವರ್ತನೆ ಹೊಂದಿ ಭಾರತೀಯರ ದಂಗೆಯಾಗಿ ಬೆಳವಣಿಗೆಯನ್ನು ಹೊಂದಿ ಮತ್ತು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಗಿ ಕೊನೆಗೊಳ್ಳುತ್ತೆ. ಇದು ಪ್ರತಿಯೊಬ್ಬ ಭಾರತೀಯರಲ್ಲೂ ಕೂಡ ರಾಷ್ಟ್ರೀಯತೆಯನ್ನು ಬೆಳೆಸ್ಬಿಟ್ಟು ಪ್ರತಿಯೊಬ್ಬರಲ್ಲೂ ಕೂಡ ಸ್ವತಂತ್ರ ಅಂತಕ್ಕಂಥ, ಸ್ವತಂತ್ರ ಬೇಕು ಅಂತಕ್ಕಂಥ ಒಂದು ಕಿಚ್ಚನ್ನು ಇದು ಹಚ್ಚುತ್ತೆ. ಸೊ ಇಲ್ಲಿವರೆಗೂ ಕೂಡ ನಾನು ಸುಮಾರು ಇದರಾಗಿ ನಾಲ್ಕು ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ಬೋದು ಫ್ರೆಂಡ್ಸ್. ನಾಲ್ಕು ರೀತಿಯಾದಂಥ ಪ್ರಶ್ನೆಗೆ ನೀವು ಉತ್ತರ ಮಾಡೋಕ್ಕೆ ರೆಡಿ ಇರಬೇಕು. ವಿಡಿಯೋ ಲೈಕ್ ಆಗಿದೆ ಅಂದ್ಕೊಳ್ತೀನಿ. ಸ್ಕಿಪ್ ಮಾಡಲಾರ್ದಂಗೆ ವಿಡಿಯೋ ನೋಡಿ. Bye, thank you.